ಕೋಲ್ಕತ್ತಾದ ಈಡನ್ ಗಾರ್ಡನ್ ಸ್ಟೇಡಿಯಂನಲ್ಲಿ ನಡೆದ IPL ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೇವಲ ಒಂದು ರನ್ಗಳಿಂದ ವೀರೋಚಿತ ಸೋಲು ಕಂಡಿದೆ. ಗೆಲುವಿಗೆ ಇನ್ನೂರ ಇಪ್ಪತ್ಮೂರು ರನ್ಗಳ ಬೃಹತ್ ಗುರಿ ಪಡೆದ RCB ರೋಚಕವಾಗಿ ಒಂದು ರೀತಿ ಮುಗ್ಗರಿಸಿತು. ಪಂದ್ಯದಲ್ಲಿ Virat Kohli ಔಟಾದ ಪರಿ ಸಾಕಷ್ಟು ಚರ್ಚೆ ವಿವಾದಕ್ಕೂ ಕಾರಣ ಆಯಿತು. ಆರಂಭಿಕನಾಗಿ ಕಣಕ್ಕಿಳಿದು ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದ ಕೊಹ್ಲಿ harsh it Rana ಅವರ ಹೈ ಫುಲ್ ಟಾಸ್ ಎಸೆತಕ್ಕೆ ಕ್ಯಾಚ್ ಕೊಟ್ಟು ಔಟ್ ಆದರು. ಆ ಎಸೆತ ಕೊಹ್ಲಿಯ ಸೊಂಟದ ಮೇಲ್ಭಾಗದಲ್ಲಿ ಬ್ಯಾಟ್ಗೆ ಬಡಿದಿದ್ದು ಗೊಂದಲಕ್ಕೆ ಕಾರಣವಾಗಿತ್ತು. ಕೊಹ್ಲಿ ಔಟಾದ ಆ ಎಸೆತ ಮೇಲ್ನೋಟಕ್ಕೆ ಸೊಂಟಕ್ಕಿಂತ ಎತ್ತರದಲ್ಲಿ ಹಾದು ಹೋದ ಹಾಗೆ ಕಾಣಿಸಿದೆ. ಕೊಹ್ಲಿ ಬ್ಯಾಟ್ ಹಿಡಿದಾಗ್ಲೂ ಅದು ಸ್ಪಷ್ಟವಾಗಿ ಕಾಣಿಸಿದೆ. ತಮ್ಮ ಬ್ಯಾಟ್ ಮೇಲೆತ್ತಿ ಸೊಂಟಕ್ಕಿಂತ ಮೇಲ್ಭಾಗದಲ್ಲೇ ಚೆಂಡನ್ನ ಎದುರಿಸಿದ್ದಾರೆ. ಅದು ನೇರವಾಗಿ ಬೌಲರ್ ರಾಣಾ ಕೈ ಸೇರಿದೆ. ಔಟ್ ಅಥವಾ not out ಅನ್ನೋ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯವಾಗದೆ on field umpire T V umpire Michael Gough ಅವರಿಗೆ ಮೇಲ್ಮನವಿ ಕಳುಹಿಸಿದ್ರು. ಕ್ರೀಸ್ ಬಳಿ ಕೊಹ್ಲಿಯ ಬ್ಯಾಟಿಂಗ್ ಸ್ಥಾನ ಹಾಗೆ ಚೆಂಡು ಸಾಗಿದ ಜಾಗವನ್ನ ವಿಶ್ಲೇಷಣೆ ಮಾಡೋದಕ್ಕೆ ಟಿವಿ ಅಂಪೈರ್ ಹಾಕ್ I ತಂತ್ರಜ್ಞಾನದ ಮೊರೆ ಹೋದ್ರು. ಆ ಎಸೆತ ಕೊಹ್ಲಿಯ ಸೊಂಟಕ್ಕಿಂತ ಎತ್ತರದಲ್ಲಿ ಹಾದು ಹೋದ ಹಾಗೆ ಕಂಡಿದೆ. ಆದರೆ Virat Kohli ಕ್ರೀಸ್ ಬಿಟ್ಟು ಮುಂದೆ ಬಂದಿದ್ರು. ಒಂದ್ ವೇಳೆ ಕೊಹ್ಲಿ ಕ್ರೀಸ್ನಲ್ಲೇ ಇದ್ದಿದ್ರೆ ಅದು ಅವರ ಸೊಂಟದ ಕೆಳಗೆ ಹಾದು ಹೋಗ್ತಾ ಇತ್ತು ಅಂತ ತಂತ್ರಜ್ಞಾನ ಕೊಟ್ಟ ಚಿತ್ರಣದಿಂದ ಸ್ಪಷ್ಟವಾಗಿದೆ. ರಾಣಾ ಎಸೆದ ಆ ಚೆಂಡು ಸ್ಲೋ ಬಾಲ್ ಆಗಿತ್ತು. ಚೆಂಡಿನ ನಿಧಾನಗತಿಯ ವೇಗದಿಂದ ಅದು ದೂರ ಸಾಗಿದ ಹಾಗೆ ಕೆಳಕ್ಕೆ ಬರೋ ಹಾಗೆ ಕಾಣಿಸಿದೆ. ಹೀಗಾಗಿ ಅದನ್ನ ಅಂಪೈರ್ ನೋ ಬಾಲ್ ಅಂತ ಅನೌನ್ಸ್ ಮಾಡಲಿಲ್ಲ. ಈ ಬಾರಿಯ IPL ನಲ್ಲಿ ಸುಧಾರಿತ ತಂತ್ರಜ್ಞಾನ ಹಾಗೆ ಕ್ಯಾಮೆರಾಗಳನ್ನು ಬಳಸಲಾಗಿದೆ. ಇದರಿಂದ ನೋ ಬಾಲ್ ಸೇರಿದ ಹಾಗೆ ಚೆಂಡಿನ ಎತ್ತರದ ಮೌಲ್ಯಮಾಪನ ಮಾಡೋದು ಮತ್ತಷ್ಟು ಈಸಿ. ಸುಧಾರಿತ ತಂತ್ರಜ್ಞಾನದ ನೆರವಿನೊಂದಿಗೆ ಸೊಂಟದ ಮೇಲಿನ ಎತ್ತರದ ನೋಬಾಲ್ಗಳನ್ನು ನಿರ್ಣಯಿಸೋದು ಕೂಡ ಸುಲಭ. ಹೀಗಾಗಿ ವಸ್ತುನಿಷ್ಠತೆ ಕಾಪಾಡೋದಕ್ಕೆ ಲೀಗ್ ಪೂರ್ವಭಾವಿ ಕ್ರಮಗಳನ್ನು ಕೈಗೊಂಡಿದೆ. ಒಂದ್ ವೇಳೆ ಚೆಂಡು ಸಾಗೋ ರೀತಿ ಬ್ಯಾಟರ್ನ ಸೊಂಟದ ಎತ್ತರವನ್ನ ಮೀರಿದ್ರೆ ಅದನ್ನ ಕನ್ಫರ್ಮ್ ಆಗಿ ನೋಬಾಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಇದಕ್ಕೆ ವಿರುದ್ಧವಾಗಿ ಸೊಂಟದ ಭಾಗದ ಎತ್ತರಕ್ಕಿಂತ ಕೆಳಗಿದ್ರೆ ಅದನ್ನ ಸರಿಯಾದ ಎಸೆತ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ಕೊಹ್ಲಿ ಫೇಸ್ ಮಾಡಿದ ಎಸೆತ ಖಚಿತವಾಗಿ ನೋಬಾಲ್ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಕ್ರೀಸ್ ಬಿಟ್ಟು Virat Kohli ಮುಂದೆ ಬಂದಿದ್ರಿಂದ ಇದನ್ನ ನೋ ಬಾಲ್ ಅಂತ ಪರಿಗಣಿಸಿಲ್ಲ. ಆದರೆ ಈ ಔಟ್ ಬಗ್ಗೆ ಕೊಹ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಥರ್ಡ್ ಅಂಪೈರ್ ಔಟ್ ಅಂತ ತೀರ್ಪು ಕೊಟ್ಟಾಗ್ಲೂ ಕೊಹ್ಲಿ ಫೀಲ್ಡ್ ಅಂಪೈರ್ ಜೊತೆ ವಾಗ್ವಾದಕ್ಕಿಳಿದಿದ್ರು. ನಂತರ ನೆಲಕ್ಕೆ ಬ್ಯಾಟ್ ಬಡಿದು ಪೆವಿಲಿಯನ್ಗೆ ತೆರಳ್ತಾ ಅಲ್ಲಿದ್ದಂಥ ಡಸ್ಟ್ಬಿನ್ ಅನ್ನ ಕೆಳಗೆ ತಳ್ಳಿ ತಮ್ಮ ಕೋಪವನ್ನ ಹೊರಹಾಕಿದ್ರು. ಯಾಕಂದ್ರೆ Virat Kohli ಈ ಪಂದ್ಯದಲ್ಲಿ ಹೆಚ್ಚು ರನ್ ಗಳಿಸೋ ಅವಶ್ಯಕತೆ ತುಂಬಾನೇ ಇತ್ತು, ಅನಿವಾರ್ಯತೆ ಕೂಡ ಇತ್ತು. ಅದೇ ಹಾದಿಯಲ್ಲಿ ಸಾಗೋ ಪ್ಲಾನ್ ಕೂಡ ಮಾಡಿದ್ರು. ಯಾಕೆಂದ್ರೆ ಈ ಸಲ ತಂಡವನ್ನ ಗೆಲ್ಲಿಸಬೇಕು ಅನ್ನೋ ಪ್ರೆಷರ್ ಕೂಡ ಇತ್ತು. ಆದ್ರೆ ವಿರಾಟ್ ಕೊಹ್ಲಿಯಿಂದ ಅದು ಸಾಧ್ಯ ಆಗ್ಲಿಲ್ಲ. ಇದೆಲ್ಲ ಫ್ರಸ್ಟ್ರೇಷನ್ ಕೊಹ್ಲಿಯ ಕೋಪಕ್ಕೂ ಕೂಡ ಕಾರಣ ಆಯಿತು.